ವೈದ್ಯ ಅತ್ಯಾಚಾರ ಖಂಡಿಸಿ ಪ್ರತಿಭಟನೆ ಮತ್ತು ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಿಂದ ರಾಮದುರ್ಗದ ಮಿನಿ ವಿಧಾನಸೌಧದವರೆಗೆ ಅತ್ಯಾಚಾರ ಮತ್ತು ಹತ್ಯೆಗೊಳಗಾದ ವೈದ್ಯಗೆ ನ್ಯಾಯ ಒದಗಿಸಲು ಆಗ್ರಹಿಸಿ ರಾಮದುರ್ಗದ ಸರ್ಕಾರಿ ಮತ್ತು ಖಾಸಗಿ ವೈದ್ಯರು ಪ್ರತಿಭಟನೆ ಮೆರವಣಿಗೆಯನ್ನು ನಡೆಸಿ ತಾಲೂಕು ದಂಡಾಧಿಕಾರಿಗಳ ಮೂಲಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಮನವಿಯನ್ನ ನೀಡಿದರು. ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ಯುವ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಇತರೆ ಎಲ್ಲ ಆರೋಗ್ಯ ಸೇವೆಗಳನ್ನು ಸ್ಥಗಿತಗೊಳಿಸಲು ಭಾರತೀಯ ವೈದ್ಯಕೀಯ ಸಂಘವು ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೇಶಾದ್ಯಂತ ಹಮ್ಮಿಕೊಂಡಿರುವ ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟಿಸಿದರು. ವೈದ್ಯಾಧಿಕಾರಿಗಳು ದಿನದ ಎರಡ್ನೂರ ನಲವತ್ತೇಳು ಬಡ ರೋಗಿಗಳಿಗೆ ತಪಾಸಣೆಯನ್ನ ಮತ್ತು ಚಿಕಿತ್ಸೆಯನ್ನ ನೀಡುತ್ತಿದ್ದು ಸಾರ್ವಜನಿಕರ ಆರೋಗ್ಯವನ್ನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ ಹಾಗೂ ಕೋವಿಡ್ ನೈನ್ಟೀನ್ ನಂತಹ ಸಾಂಕ್ರಾಮಿಕ ರೋಗವು ಇಡೀ ಪ್ರಪಂಚವನ್ನೇ ಬಾಧಿಸಿದ ಸಂದರ್ಭದಲ್ಲಿ ವೈದ್ಯರು ಹಗಲಿರುಳು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಆದರೆ ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ವೈ ಯುವ ವೈದ್ಯೆಯನ್ನ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವುದು ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು ಕಾನೂನಿನ ವೈಫಲ್ಯವನ್ನ ಎತ್ತಿ ಹಿಡಿಯುತ್ತದೆ. ಅಲ್ಲದೆ ಈ ಪ್ರಕರಣವು ವೈದ್ಯರುಗಳ ಮನೋಸ್ಥೈರ್ಯವನ್ನ ಕುಗ್ಗಿಸುವಂತೆ ಮಾಡಿದೆ. ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘವು ಗಂಭೀರವಾಗಿ ಖಂಡಿಸಿದ್ರು. ಈ ಕೊಲೆ ವಿರುದ್ಧ ತತ್ಸಂಬಂಧ ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಪ್ರಕರಣಗಳು ಮರುಕಳಿಸದಂತೆ ವೈದ್ಯರು ಮತ್ತು ಸಿಬ್ಬಂದಿಗಳಿಗೆ ಸೂಕ್ತ ಭದ್ರತೆ, ರಕ್ಷಣೆಯನ್ನು ಒದಗಿಸಿ ವೈದ್ಯರ ಮನೋಸ್ಥೈರ್ಯವನ್ನು ಹೆಚ್ಚಿಸಿ ನಿರ್ಭೀತಿಯಿಂದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯನ್ನು ನೀಡಲು ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸುತ್ತಾ ಯುವ ವೈದ್ಯನ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದನ್ನು ಖಂಡಿಸಿ ತುರ್ತು ಸೇವೆಯನ್ನು ಹೊರತುಪಡಿಸಿ ಇತರ ಎಲ್ಲ ಆರೋಗ್ಯ ಸೇವೆಗಳನ್ನು ಸ್ಥಗಿತಗೊಳಿಸುವಂತೆ ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರತೀಯ ವೈದ್ಯಕೀಯ ಸಂಘವು ಪ್ರತಿಭಟನೆಗೆ ಕರೆ ನೀಡಿದ್ದು, ಸದರಿ ಸಂಘವು ಮುಖ್ಯ ವಾಹಿನಿಯಲ್ಲಿ ಬರುವ ಹಿನ್ನೆಲೆಯಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘವು ಸದರಿ ಪ್ರತಿಭಟನೆಗೆ ಕಪ್ಪು ಬಟ್ಟೆಯನ್ನು ಧರಿಸಿ ತುರ್ತು ಸೇವೆಯನ್ನ ಮಾತ್ರ ನೀಡುತ್ತಾ ಬೆಂಬಲವನ್ನು ಸೂಚಿಸುತ್ತದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ವರುಣ್ ಬಿಳಗಿ, ಡಾಕ್ಟರ್ ನವೀನ್ ನಿಜ್ಗುಲಿ, ಡಾಕ್ಟರ್ ಕಂಬಿ ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಸರ್ಕಾರಿ ಹಾಗೂ ಖಾಸಗಿ ವೈದ್ಯರು ಮತ್ತು ವೈದ್ಯಕೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಒಂದು ಕೋಲ್ಕತ್ತಾದ ಆರ್ಜಿಕರ್ ಹಾಸ್ಪಿಟಲ್ನಲ್ಲಿ ನಡೆದಂತಹ ಡಾಕ್ಟರ್ ನೌಮಿತಾ ಅವರ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣವನ್ನು ಖಂಡಿಸುತ್ತಾ ನಾವು ಈ ಒಂದು ಮೌನ ಪ್ರತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. I M A ವತಿಯಿಂದ ಮತ್ತು ಕೆ ಜಿ ಎಮ್ ವತಿಯಿಂದ ಮತ್ತು ಆಯುಷ್ ಫೆಡರೇಷನ್ ವತಿಯಿಂದ ಈ ಒಂದು ಸಮಾಧಾನವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ನಿಮಿತ್ತ ನಮ್ಮ ಎಲ್ಲ ವೈದ್ಯರುಗಳು ಇಂದು ನಾವು ಮುನ್ ಬೆಳಗ್ಗೆ ಆರರಿಂದ ನಾಳೆ ಆರು ಗಂಟೆವರೆಗೆ ಒ ಪಿ ಡಿ ಸೇವೆಗಳನ್ನು ಬಂದ್ ಮಾಡಿ ತುರ್ತು ಚಿಕಿತ್ಸೆಯನ್ನು ಮಾತ್ರ ನಾವು ಜನರಿಗೆ ತೊಂದರೆ ಆಗದಂತೆ ತುರ್ತು ಚಿಕಿತ್ಸೆಯನ್ನು ಮಾತ್ರ ಹಮ್ಮಿಕೊಂಡಿರ್ತೇವೆ. ಆದ್ದರಿಂದ ಜನರು ಇದಕ್ಕೆ ಸಹಕರಿಸಬೇಕು ಹಾಗೂ ಈ ಅತ್ಯಾಚಾರವನ್ನು ಮತ್ತು ಈ ಕೊಲೆಯನ್ನು ನಾವು ಕಟು ಶಬ್ದಗಳಿಂದ ನಿಂದಿಸ್ತಾ ಇದ್ದೇವೆ. ನಮ್ಮ ಎಲ್ಲ ವೈದ್ಯರು, ವೈದ್ಯ ಬಾಂಧವರು ಹಾಗೂ ನಮ್ಮ ಎಲ್ಲ ವೃತ್ತಿನಿರತ ವೈದ್ಯರು, ನಮ್ಮ ಸಿಬ್ಬಂದಿಗಳು ಇದನ್ನು ಕಟು ಶಬ್ದದಲ್ಲಿ ನಿಂದಿಸ್ತಾ ಇದ್ದೇವೆ. ಹಾಗೂ ವೈ ಸರ್ಕಾರಕ್ಕೆ ನಾವು ಏನು ಮನವಿ ಮಾಡ್ಕೋತಾ ಇದ್ದೇವೆ ಅಂದರೆ, ಇಂಥ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಅಥವಾ ವೈದ್ಯರ ಮೇಲೆ ಹಲ್ಲೆಯ ಪ್ರಕರಣಗಳಿಗೆ ಕಟುವಾದ ಶಿಕ್ಷೆಯನ್ನು ಅವರು ವಿಧಿಸಬೇಕು. ಹಾಗೂ ಯಾವುದೇ ಭೇದ ಭಾವವಿಲ್ಲದೆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಯಾರು ಅವರು ಯಾವುದೇ ಒಂದು ಇದ್ದಿದ್ರೂ ಸರ್ಕಾರ ಅವ್ರ ಮೇಲೆ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ತುರ್ತು ಆ, ತುರ್ತು ವೇಳೆಯಲ್ಲಿ ಆಗಬೇಕು.
ಯಾವುದು ಭೇದ ಭಾವ ಇಲ್ಲದೆ.
ಆ ಕ್ರಮವನ್ನು ಅವರು ಆ, ಹಿಂದೆ ಮುಂದೆ ನೋಡಲಾರ್ದೆ, justice denied, justice delayed justice denied ಅಂತಾರೆ. ಆ ರೀತಿ ಆಗಲಾರ್ದಂತೆ ತುರ್ತು ಕ್ರಮವನ್ನು ಕೈಗೊಳ್ಳಬೇಕಂತ ನಾವು ಈ ಎಲ್ಲ ವೈದ್ಯರು, ವೈದ್ಯ ಬಾಂಧವರು ಆ, ಈ ಮೂ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೂ ಆ, ವ- ವೈದ್ಯರ ಮೇಲಿನ ಹಲ್ಲೆಯನ್ನು, ಆ, ದೌ- ದೌರ್ಜನ್ಯವನ್ನು ಖಂಡಿಸಿ ಈ ಮ- ಆ, ಈ ಒಂದು ಆ, ಹಮ್ಮಿ ಆ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ವೈದ್ಯರ ಮೇಲಿನ ಹಲ್ಲೆಯನ್ನು ಆ, ತಡೆಯಲು ಸರ್ಕಾರ ಕಟ್ಟುನಿಟ್ಟಿನ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ.
ಬೇಡಿಕೆ ಇಟ್ಟಿದ್ದೀವಿ. ಆರ್ಜಿಕರ್ ಹಾಸ್ಪಿಟಲ್ ಅಲ್ಲಿ ಇದೇನು ಸಾವಾಗಿತ್ತು, ಸಾವಾದಾಗ ಅವರು ಡಾಕ್ಟರ್ ಡ್ಯೂಟಿಯಲ್ಲಿ ಇದ್ದರು, ಟ್ವೆಂಟಿ ತರ್ಟಿ ಸಿಕ್ಸ್ ಅವರ್ ಡ್ಯೂಟಿಯಲ್ಲಿ ಇದ್ದರು. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಊಟ ಮಾಡಿ ಮಲಗಿದಾಗ ನೆಕ್ಸ್ಟ್ ಆಗಿರೋದು ಅದು. ಅವರಿಗೆ ಮಲಗಲಿಕ್ಕೆ, ಆಮೇಲೆ ಡ್ಯೂಟಿಯಲ್ಲಿದ್ದಾಗ ರೆಸ್ಟ್ ಮಾಡಲಿಕ್ಕೆ, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಯಾವುದೇ ರೀತಿಯ ರೂಮು ಸವಲತ್ತು ಏನೂ ಇರಲಿಲ್ಲ. ಪ್ಲಸ್ ಇದಾಗಿರೋದು ಆನ್ ಡ್ಯೂಟಿ ಡಾಕ್ಟರ್ ಮೇಲೆ. ಗೌರ್ಮೆಂಟ್ ಭಾಳಷ್ಟು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಸೆಕ್ಯೂರಿಟಿಗಳು ಇಲ್ಲ, ಆಮೇಲೆ ಡಾಕ್ಟರ್ಸಿಗೆ ಯಾವುದೇ ರೀತಿಯ ಫೆಸಿಲಿಟಿಗಳನ್ನು ಇಲ್ಲ. ಅದನ್ನು ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಸ್ವಲ್ಪ ಸೆಕ್ಯೂರಿಟಿಗೆ ಮತ್ತು ಸ್ವಲ್ಪ ಬೇಸಿಕ್ ಫೆಸಿಲಿಟೀಸ್, ಟಾಯ್ಲೆಟ್ ಆ್ಯಂಡ್ ಒಂದು ಬೇಸಿಕ್ ರೂಮ್, ಒಂದು one hour two hour rest ಮಾಡಲಿಕ್ಕೆ ಕುಂದಿರ್ಲಿಕ್ಕೆ ಬರುವಂಥ ಒಂದಿಷ್ಟು ಅವನ್ನೆಲ್ಲ ಡಿಮಾಂಡ್ಗಳನ್ನು ಇಟ್ಟಿದ್ದೀವಿ. I M A ವತಿಯಿಂದ ಇದನ್ನು ಗೌರ್ಮೆಂಟಿಗೆ ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅವು ಪ್ರಾಬ್ಲಮ್ಸ್ ತಾಲೂಕು ಹಾಸ್ಪಿಟಲ್ಕ್ಕಿಂತನೂ ಡಿಸ್ಟಿಕ್ಕಿಂತ ಇವು ದೊಡ್ಡ ದೊಡ್ಡ ಕಾಲೇಜಲ್ಲಿ ಇರೋ ಅಲ್ಲಿನೇ ತುಂಬ ಕಡಿಮೆ ಇವೆ. ಆಮೇಲೆ ಎಷ್ಟೊಂದು ಜನ ಡ್ಯೂಟಿ ಡಾಕ್ಟರ್ಸ್ ಇರ್ತಾರೆ, ಹದಿನೈದು ಜನ ಹದಿನೆಂಟು ಜನ ಇರ್ತಾರೆ ಅಲ್ಲಿ ಡ್ಯೂಟಿ ಡಾಕ್ಟರ್ಸು. ಅಲ್ಲಿ ಇರೋದು ಬೆಡ್ಡು ಒಂದು ಎರಡು ಇರುತ್ತೆ, ಅದರಲ್ಲಿ ಒಂದು ಎಂಟು ಜನ ಗಂಡು ಮಕ್ಳು ಇರ್ತಾರೆ, ಒಂದು ಎಂಟು ಜನ ಹೆಣ್ಣು ಡಾಕ್ಟರ್ಸ್ ಇರ್ತಾರೆ. ಅವೆಲ್ಲ ಸವಲತ್ತುಗಳನ್ನು ಏನು ಸ್ವಲ್ಪ ಸುಧಾರಣೆ ಮಾಡಿ ಕೊಡಲಿಕ್ಕೆ ಕೇಳ್ತಾ ಇದ್ದೀವಿ. ಆಮೇಲೆ ಸೆಕ್ಯೂರಿಟಿಗೆ ಅಷ್ಟೆ.
ಈಗ ಏನಾಗ್ಯದಂದ್ರಿ, ನಾವು ಹೇಳಿದ್ನಲ್ಲ ಆಗಲೇ, ಆಸ್ಪತ್ರೆ ಅಂದ್ರೆ ಸೇಫೆಸ್ಟ್ ಪ್ಲೇಸ್ ನಮಗೆ, ಹೌದಿಲ್ರಿ? ಆಸ್ಪತ್ರೆ ಒಳಗಿದ್ದಾಗ ಯೂಶಲಿ ದುರ್ಘಟನೆಗಳು ನಡೆಯಂಗಿಲ್ಲ. ಬಟ್ ಇದು ಹೆಂಗೆ ಪ್ರೀ ಪ್ಲ್ಯಾಂಡ್ ಆಗಿ ಮಾಡ್ಯಾರೋ ಗೊತ್ತಿಲ್ಲ ನಮಗೆ. ವರ್ಕ್ ಮಾಡುವಂಥ ಒಬ್ಬ ಮೊದ್ಲಕ್ಕೆ ಹೆಣ್ಮಗಳಿಗೆ, ಎಲ್ಲರಿಗೂ ತಾಯಿ ಮಗಳಕ್ಕಿ, ಹಾಂ ಒಂದು ತಂದೆ ತಾಯಿಗೆ ಆಕಿ ಮಗಳು, ಮಗಳ ನಂತರ ಆಕಿ ವೈದ್ಯ ಒಬ್ಬಾಕಿ. ಎಷ್ಟು ಒಬ್ರು ಡಾಕ್ಟರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಭಾಳ ಜನಕ್ಕೆ ಗೊತ್ತಿಲ್ಲ. ನಾವು ಮೊದಲು ಸೀಟ್ ಸಿಗಬೇಕಾದ್ರೆ ಎಷ್ಟು ಕಷ್ಟಪಡ್ತೀವಿ ರೀ, ಓದಬೇಕು ಓದಬೇಕು ಓದಬೇಕು. ಪಿ ಯು ಸಿ ಆದಮೇಲೆ ಸೀಟ್ ಸಿಕ್ಕ ನಂತರ ಅಪ್ಪ ಇದು ಅಂಡರ್ ಗ್ರಾಜ್ಯುಯೇಟ್ ಆಗ್ತೀವಿ. ಗ್ರಾಜುಯೇಷನ್ ಆದಮೇಲೆ ಮತ್ತೆ ನೀಟ್ ಪಿ ಜಿಗೆ ಓದಬೇಕು, ಅದು ದೊಡ್ಡ ಸ್ಟ್ರಗಲ್. ಅದು ಒಂದು ಏನಂದ್ರೆ ತಪಸ್ಸು ಮಾಡ್ದಂಗೆ. ಅದನ್ನು ಸೀಟ್ ತಗೊಂಡು ಮತ್ತೆ ವರ್ಕ್ ಮಾಡ್ತಿರ್ತೀವಿ. ವರ್ಕ್ ಮಾಡೋ ಮುಂದೆ ಹೆಂಗ್ರಿ ನಮಗೆ ಸಾವಿರ ಜನ ನೋಡಬೇಕು, ಇರೋರು ಡಾಕ್ಟರ್ ಇಬ್ಬರೇ ಇರ್ತಾರೆ, ಲೆಕ್ಕ ಮಾಡ್ರಿ ಹೆಂಗಿರ್ತದ ಅದು. ಆದ್ರೂ ನಾವು ಯಾವುದೋ ಒಂದು ಕಂಪ್ಲೇಂಟ್ ಮಾಡ್ಲಾರ್ದನೆ ಮ್ಯಾನೇಜ್ ಮಾಡ್ತಿರ್ತೀವಿ, ಅದನ್ನ ನೋಡ್ಬೇಕು ನಮ್ಮ ಕರ್ತವ್ಯ ಅದಂತೇಳಿ. ಹಂಗೆ ಮೂವತ್ತಾರು ತಾಸು ಡ್ಯೂಟಿ ಮಾಡುವಂಥ ಒಬ್ಬ ವೈದ್ಯಗೆ ಏನೂ ಗೊತ್ತಿರಲ್ಲ. ಸ ಎಲ್ಲರೂ ಮಲ್ಕೊಂಡಾಗ ಮಧ್ಯರಾತ್ರಿ ಮೂರು ಗಂಟೆಯೊಳಗೆ ಆಕಿನ ಹಾಳು ಮಾಡಿ ಮತ್ತೆ ಆಕಿಗೆ ಒಂದು ಕೆಟ್ಟದಂತ ಅದನ್ನ ಫೋಟೋಸ್ ನೋಡಿದ್ರೆ ಹಿಂಗೆ ದುಃಖ ಆಗ್ತದೆ. ಅಸಹನೀಯವಾದಂಥ ಒಂದು ಸಾವನ್ನು ಕೊಟ್ಟು ಯಾರಿಗೂ ಗೊತ್ತಿಲ್ಲ ಅದು. ಮತ್ತೆ ಆಮೇಲೆ ಅದನ್ನ ಏನ್ ಮಾಡ್ತಾರಂತಂದ್ರೆ ಈ ಘಟನೆಯನ್ನು ಅವರು ದಿಕ್ಕು ತಪ್ಪಿಸ್ತಾರೆ. ಸೊ ಒಂದು ಇಲ್ಲಿ ಏನಾಗಿದೆ, ಡ್ಯೂಟಿ ಮಾಡೋದು ವೈದ್ಯರು ಇನ್ಮೇಲೆ ಯಾವ ಹೆಣ್ಮಕ್ಳು ಮುಂದೆ ಬರ್ತಾರೆ ಹೇಳಿ ನೋಡ್ರಿ. ಯಾವ ತಂದೆ ತಾಯಿಗೆ ಸಿಂಪಲ್ ಎಕ್ಸಾಂಪಲ್, ನಾವು ಓದಿಸ್ರಿ ಓದಿಸ್ರಿ ಹೆಣ್ಮಕ್ಳನ್ನ ಅಂತೀವಿ. ಹೆಣ್ಮಕ್ಳನ್ನ ಈ ಊರಿಂದ ಮುಂದಿನ ಊರಿಗೆ ಕಳ್ಸಕ್ ಲೆಕ್ಕ ಹಾಕಿ ಚಾಲು ಮಾಡ್ತಾರೆ ಪೇರೆಂಟ್ಸ್. ಈಗ ನೆಕ್ಸ್ಟ್ ಅಷ್ಟೇ, ನಾನು ಹಂಗೆ ಹೆಂಗ್ ಸೆಲೆಕ್ಟ್ ಮಾಡ್ತೀವಿ ನಾವು ಡ್ಯೂಟೀಸು, ಆರಾಮ್ ನೈನ್ ಟು ಫೈವ್ ಡ್ಯೂಟಿ ಚಾಲು ಮಾಡ್ಬಿಡ್ತೀವಿ. ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಯಾರು ಹಂಗಿದ್ರೆ? ಹೆಣ್ಮಕ್ಳ ಡ್ಯೂಟಿ ಅಂದ್ರೆ ಎಮರ್ಜೆನ್ಸಿ ಅಟೆಂಡ್ ಮಾಡೋರು ಹೆಂಗೆ? ಸೊ ಈ ಸರ್ತಿ ಎರಡು ಪ್ರಾಬ್ಲಮ್ ಆಗಿದೆ ನಮ್ಗೆ ಇಲ್ಲಿ. ಒಂದು, ಡ್ಯೂಟಿ ಮೇಲೆ ಇರುವಂತ ವೈದ್ಯ ಮೇಲೆ ಹತ್ಯೆ. ಎರಡನೇದು place, the biggest medical college in Kolkata. ಅದು ಆ ಕಲ್ಕತ್ತಾ ಕಾಲೇಜ್ ಒಳಗೆ ನಮ್ಗೆ ರಕ್ಷಣೆ, ಮತ್ತೆ ಎಲ್ಲಿ ರಕ್ಷಣೆ ಸಿಗ್ತದೆ ನಮಗೆ? ಮೂರನೇದು ಏನಪ್ಪಾ ಅಂತಂತಂದ್ರೆ ಹೆಣ್ಮಗಳಕ್ಕೆ ಹೆಣ್ಮಕ್ಳಿಗೆ ನಾವು ಸ್ಕೋಪ್ ಕೊಡ್ಬೇಕಂತ ಬಾಯಿ ತುಂಬಾ ಮಾತಾಡ್ತೀವಿ. ಶ್ರೀ ಮಹಾತ್ಮ ಗಾಂಧೀಜಿಯವ್ರು ಏನ್ ಹೇಳಿದ್ರಿ, ಮಧ್ಯರಾತ್ರಿ ಒಬ್ಬ ಹೆಣ್ಮಗಳು ಫ್ರೀಯಾಗಿ ಅಡ್ಡಾಡ್ಕೊಂಡಿದ್ರೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಎಲ್ಲೈತೆ ನಮ್ಮ ಸ್ವಾತಂತ್ರ್ಯ? ಯಾವ ಸ್ವಾತಂತ್ರ್ಯನೂ ನಮಗಿಲ್ಲ. ಹೆಣ್ಮಕ್ಳಿಗಂತೂ ಮೊದಲೇ ಇಲ್ಲ. ಇನ್ ವೆರಿ ವೆರಿ ಇಂಪಾರ್ಟೆಂಟ್. ನಾವು ನಮ್ಮ ನನ್ನ ಮಕ್ಳಿಗೆ ಕಲಿಸ್ತೀವಿ, ನಾವು ಹೆಣ್ಮಕ್ಳಿಗೆ ಕಲಿಸ್ತೀವಿ, ಅನ್ಯಾಯವಾದ್ರೆ ಅದನ್ನ ಎದುರಿಸು, ಸಪೋರ್ಟ್, ನೀ ಅದ್ರ ಎಂತರ ಕೇಳ್ಕೊಂಡು ಸುಮ್ಮನಿರ್ಬೇಡ, ಅದ್ರ ವಿರುದ್ಧ ಹೋರಾಡಂತೀವಿ. ಆ ಹುಡುಗಿ ಮಾಡಿದ್ದೇನು ಕೆಲಸ? ಅನ್ಯಾಯ ಆಗೋದನ್ನ ಎದುರಿಸಿದ್ಲಷ್ಟೇ. ಎದುರಿಸಿದವ್ರು ಬಾಯಿ ಮುಚ್ಚಾಕ್ ಬರ್ತೈತಿ ಈ ಸಮಾಜ ಅಂತಂದ್ರೆ ನಾವ್ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ ಅವ್ರ ಕಡೆಯಿಂದ ಸಾಧ್ಯತೆ? ಮಕ್ಳಿಗೆ ನಾವ್ ಏನ್ ಹೇಳ್ಕೊಡೋಣ ಈಗ? ನನ್ನ ಮಗಳಿದ್ಲಂದ್ರೆ ಆಕೆಗೆ ಹೇಳ್ಕೊಡ್ತೀನಿ, ನೀ ಮಾತಾಡ್ಬೇಡವಾ, ಅಣಿಸ್ಕೊಂಡು ಸುಮ್ಮನೆ ಬಾ ಅಂತ ಹೇಳ್ಬೇಕ ನಾವು ನಮ್ಮ ಮಕ್ಳಿಗಿನ್ನ. ಅದಕ್ಕೆ ಈ ಸರ್ತಿ ಏನಾಗೈತ್ರಿ, ಆ ಹುಡುಗಿ ಒಬ್ಬಾಕಿ ಮೂವತ್ತ ಒಂದ್ ವರ್ಷದ ಹುಡುಗಿ ಯಾವಾಕಿ ಸೇವೆ ಮಾಡಕತ್ತಿದ್ಲು, ಇಷ್ಟು ಅಚೀವ್ ಮಾಡಿದ್ಲು, ಒಂದು ತಪಸ್ಸಿನ ಗತೆ ಹದಿನೈದು ವರ್ಷ ದುಡಿದು ಬಂದು ಸೇವಾ ಮಾಡುವಾಗ ಆಕೆಗೆ ಒಂದು ಹೀನಾಯವಾದ ಸಾವನ್ನು ಏನು ಕೊಟ್ರಲ್ಲ, ಅದು ಬಹಳ ನಾಚಿಕೆಗೇಡಿನ ಕೆಲಸ. ಸಮಾಜ ಆಧುನಿಕ ಆಗೈತಿ, ಸಿವಿಲೈಸ್ ಸೊಸೈಟಿ ಅಂತ ಕರಿತೀವಲ್ರಿ, ತಲೆ ತಗ್ಗಿಸುವಂತ ಕೆಲಸ. ಮೃಗಗಳಿಗಂತಲೂ ಕಡೆ ಅವ್ರ ಮನುಷ್ಯರು ಮಾಡಿದವರು. ಅವ್ರಿಗೆ ಈ ಆಕಿ ಸಾವಿಗೆ ನ್ಯಾಯ ಸಿಗ್ಬೇಕಂದ್ರ ಅವ್ರು ಬೇಕಾದಂತ ಇನ್ಫ್ಲೂಯೆನ್ಸಲ್ ಪರ್ಸನ್ ಇರ್ಲಿ ಅವರು. They have to go to jail, they have to suffer there. ಅವ್ರನ್ನ ಹೆಂಗೆ ಕೊಲ್ಬೇಕು ನನ್ನ ಪ್ರಕಾರ ಹೇಳ್ತೀನಿ ಪರ್ಸನಲಿ. ಮಧ್ಯ ರಸ್ತಾ ಮಧ್ಯದೊಳಗೆ ನಿಲ್ಲಿಸಿ ಎಲ್ಲಿ ಅರಬ್ ಕಂಟ್ರೀಸ್ ಒಳಗೆ ಸಾವು ಕೊಡ್ತಾರಂತ ನೋಡ್ರಿ, ಕಲ್ಲು ಒಗದ್ ಒಗದ್ ಸಾಯಿ ಹೊಡಿತಾರಲ್ಲ, ಹಂಗೆ ಸಾಯಿ ಹೊಡಿಬೇಕು. ಇಲ್ಲಿಕಂದ್ರೆ ನಮ್ಮಂದಿ ಯಾವತ್ತೂ ಸುಧಾರಣೆ ಆಗೋದಿಲ್ಲ, ಇಲ್ಲಿ ಸುಧಾರಣೆ ಆಗೋದಿಲ್ಲ. ಅದಕ್ಕೆ ನಮ್ಮ ಮನ್ಸಿಗೆ ಭಾಳ ನೋವಾಗಿದೆ. ಈಗ ನನ್ನ ನಮ್ಮ ಮಕ್ಳು ಬಂದು ಕೇಳ್ತಾರೆ, ಇವರ ಬಂದು ಕೇಳ್ತಾರೆ, ಇಲ್ಲಿ ಸಣ್ಣ ಹುಡುಗಿಯರ ಅದಾರ ಇಲ್ಲಿ ಬಂದು ಕೇಳ್ತಾರೆ, ಮೇಡಮ್ ಡ್ಯೂಟಿ ಹೆಂಗೆ ಮಾಡೋಣ್ರಿ ನಾವು ಅಂತ ಕೇಳ್ತಾರೆ. ಈಗ ಅವ್ರಿಗೆ ಹೇಳ್ತೀವಲ್ರಿ ನಾವು ಡ್ಯೂಟಿ ಮೇಲ್ಸ್ ಇರ್ತಾರ, ಫಿಮೇಲ್ಸ್ ಇರ್ತಾರ, ಎಲ್ಲ ಕೂಡ ಡ್ಯೂಟಿ ಮಾಡ್ತಿರ್ತಾರ. ಮಾಡೋ ಮುಂದೆ ಬಂದ ನಮ್ಗೆ ಏನು ಸೇಫ್ಟಿ ಐತಿ ಮೇಡಮ್, ಅವ್ರು ಹಂಗೆ ಮಾಡ್ತಾರೆ ಇವ್ರು ಮಾಡ್ತಾರೆ, ನಮ್ಗೆ ಏನು ಉತ್ತರ ಕೊಡೋಣ ಅವ್ರಿಗೆ, ಹೌದಿಲ್ರಿ? ಆಮೇಲೆ ಇದಾಗಿದ್ದು ಸಣ್ಣ ಊರೊಳಗಲ್ಲ ಸರ್, ಇದು ಆಗಿದ್ದು ದೊಡ್ಡ ಮೆಡಿಕಲ್ ಕಾಲೇಜ್ ಒಳಗೆ. ಡ್ಯೂಟಿ ಮಾಡುವಾಗ ಎಲ್ಲರೂ ಕುಂತು ಊಟ ಮಾಡ್ಯಾರ, ಎಲ್ಲರೂ ಕೂಡ ತಮ್ಮ ತಮ್ಮ ರೂಮಿಗೆ ಹೋಗ್ಯಾರ. ಈಕಿ ಏನು ಪೇಷಂಟ್ ಇಲ್ಲ ಅಂತ ತಿಳ್ಕೊಂಡು ರೆಸ್ಟ್ ಮಾಡುವಾಗ ಬಂದು ಹಿಂಗೆ ಮಾಡ್ತಾರಂತಂದ್ರೆ ಇದೊಂದು ಏನು ಷಡ್ಯಂತ್ರ ಅಂತ ಅನ್ಸೋದಿಲ್ಲ ಸರ್ ನಿಮಗೆ? ಅದಕ್ಕೆ ನಾವೇನು ಕೇಳೋದಪ್ಪ ಅಂತಂದ್ರೆ ಇದ್ರ ಸಲುವಾಗಿ ಇವತ್ತು ಹೈಲೈಟ್ ಆಗಿದೆ, ಅದನ್ನ ನಾವು ಯಾವತ್ತು ಖಂಡಿಸ್ತೀವಿ. ಮತ್ತೆ ಆಕಿಗೆ ನ್ಯಾಯ ಸಿಗ್ಲೇಬೇಕು ಸರ್, ನ್ಯಾಯ ಸಿಗ್ಲೇಬೇಕು.